Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ನಂದು ಕುಕ್ಕಿಂಗ್ ವ್ಲಾಗ್. ನಾನಿವತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಫಸ್ಟ್ನೇದಾಗಿ ಬೆಂಡೆಕಾಯಿನ ತೊಳೆದ್ಬಿಟ್ಟು ಆಮೇಲೆ ಕುಯ್ದಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನದ ಪುಡಿ, ಒಂದೆರಡರಿಂದ ಮೂರು ಈರುಳ್ಳಿ, ಒಂದೆರಡು ಟೊಮೊಟೊ, ಸ್ವಲ್ಪ ಕಾಯಿ ತುರಿ, ಮತ್ತು ಸ್ವಲ್ಪ ಒಗ್ಗರಣೆಗೆ ಎಣ್ಣೆ, ಮತ್ತು ಉಪ್ಪು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸಾಂಬಾರು ಪುಡಿ, ಇಷ್ಟನ್ನು ತೊಗೊಂಡಿದ್ದೀನಿ. ಮತ್ತು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಅದನ್ನು ತೋರ್ಸೋಕ್ಕಾಗಲಿಲ್ಲ, ಅಂದರೆ ಇನ್ನೂ ಇಟ್ಕೊಂಡಿರಲಿಲ್ಲ ಅದನ್ನು, ಅದಕ್ಕೆ. ಈಗ ಫಸ್ಟು ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಮೊದಲು ಡ್ರೈ ಹುರ್ಕೋಬೇಕು. ಯಾಕಂದರೆ ಅದು ಲೋಪ್ಳೆ ಲೋಪ್ಳೆ ಥರ ಇರುತ್ತಲ್ವ, ಅದೆಲ್ಲ ಹೋಗಬೇಕು ಅಂದರೆ ಫಸ್ಟು ಎಣ್ಣೆಯಲ್ಲಿ ಬರೀ ಬೆಂಡೆಕಾಯಿನೇ ಹಾಕ್ಬಿಟ್ಟು ಹುರ್ಕೋಬೇಕಾಗುತ್ತೆ. ಅದಕ್ಕೆ ಫಸ್ಟು ಇಲ್ಲಿ ನಾನು ಬೆಂಡೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಅದು ಅದರಲ್ಲಿರೋ ಲೋಪ್ಳೆ ಎಲ್ಲ ಹೋಗಲಿ ಅಂತ ಹುರ್ಕೋತಾ ಇದ್ದೀನಿ. ಹಂಗೇನೆ ಡೈರೆಕ್ಟು ಹಾಕ್ಬೋದು, ಬಟ್ ತಿನ್ನುವಾಗೆಲ್ಲ ಒಂಥರ ಲೋಪ್ಳೆ ಥರ ಸಿಕ್ಕಿದ್ರೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಫಸ್ಟೇ ಎಣ್ಣೆಲಿ ಹುರ್ಕೋತಾ ಇದ್ದೀನಿ. ಅದನ್ನು ಎಣ್ಣೆಗೆ ಎಲ್ಲನೂ ಹಾಕ್ಕೊಂಡು ನೀಟಾಗಿ ಹುರ್ಕೊಳ್ಳಿ. ಫ್ಲೇಮ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೀನಿ ನಾನು. ಈಗ ಅದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚೋಣ, ಯಾಕಂದರೆ ಅದು ಸ್ವಲ್ಪ ಎಲ್ಲ ಎಲ್ಲದಕ್ಕೂ ಬಿಸಿ ತಾಕಬೇಕಲ್ವ, ಅದಕ್ಕೇ ಅದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ಟು ಆಮೇಲೆ ಒಂದೆರಡು ನಿಮಿಷ ಆದಮೇಲೆ ನೋಡೋಣ. ನೋಡಿ, ಇವಾಗ ಮುಚ್ಚಿಟ್ಟಿದೆ, ಅಲ್ಲೇ ಎಲ್ಲ ಲೋಪ್ಳೆ ಬಿಡ್ತಾಯಿದೆ. ಅದು ಪೂರ ಬಿಡೋ ತನಕ ಏನು ಉರಿಬೇಡಿ, ಯಾಕಂದರೆ ತ ಪಾತ್ರೆ ತಳ ಹಿಡ್ದಂಗೆ ಆಗಿಬಿಡುತ್ತೆ. ಒಂದು ಮುಕ್ಕಾಲು ಭಾಗ ಬಿಟ್ಟರೆ ಸಾಕು. ನೆಕ್ಸ್ಟು ಮತ್ತೆ ಒಗ್ಗರಣೆಗೆ ಹಾಕಿದಾಗ ಅಲ್ಲೂ ಎಣ್ಣೆಲಿ ಹುರಿಯೋದ್ರಿಂದ ಪೂರ ಅಲ್ಲಾಗುತ್ತೆ. ಈಗ ಆಲ್ಮೋಸ್ಟ್ ಆಗಿದೆ. ಇದನ್ನು ಒಂದು ಪ್ಲೇಟ್ಗೆ ಹಾಕೋ ಒಂದು ತಟ್ಟೆಗೆ ಹಾಕೋತೀನಿ. ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಇದರಲ್ಲೇ. ನೋಡಿ, ಅಷ್ಟು ಇದು ಮಾಡಿದ್ರೂ ಹೆಂಗೆ ತಳ ಹಿಡಿದ್ಬಿಟ್ಟಿದೆ. ಇವಾಗ ಒಗ್ಗರಣೆಗೆ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ನಾನು ಸಾಮಾನ್ಯ ಒಗ್ಗರಣೆಗೆ ಜೀರಿಗೆ ಹಾಕ್ಕೊಂಡೇ ಹಾಕೋತೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ನನಗಿಷ್ಟ. ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಎಲ್ಲ ಸ್ವಲ್ಪ ಚಟಪಟ ಅಂದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕೋತಾ ಇಲ್ಲ, ಯಾಕಂದರೆ ಸಾಂಬಾರು ಪುಡಿ ಹಾಕೋದ್ರಿಂದ ಅದರಲ್ಲೇ ಖಾರ ಇರುತ್ತೆ. ಮೆಣಸಿನ್ಕಾಯಿನೂ ಹಾಕಿ ಸಾಂಬಾರು ಪುಡಿನೂ ಹಾಕಿದ್ರೆ ಖಾರ ಜಾಸ್ತಿ ಆಗಿಬಿಡುತ್ತೆ. ನಮ್ಮನೆ ಯಾರೂ ಖಾರ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಮೆಣಸಿನ್ಕಾಯಿನ ಹಾಕೋತಾ ಇಲ್ಲ. ನೀವು ಬೇಕು ಅಂದರೆ ಹಾಕ್ಕೊಳ್ಳಿ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದು ಸ್ವಲ್ಪ ಬಾ ಅಂದರೆ ಅದು ಚಟಪಟ ಅಂತ ಸಿಡಿದ್ಮೇಲೆ ಈರುಳ್ಳಿ ಹಾಕೊಳ್ಳೋಣ. ಅದು ಸ್ವಲ್ಪ ಜಾಸ್ತಿನೇ ಸಿಡಿದ್ಬಿಡ್ತು ನನ್ನ ಮೇಲೆ, ಪ್ಲೇಟ್ ಮುಚ್ಚಿರಲಿಲ್ಲ. ಇವಾಗ ಅದು ಸಿಡ್ದಾದ್ಮೇಲೆ ಈರುಳ್ಳಿ ಹಾಕೋತಾಯಿದ್ದೀನಿ. ಈರುಳ್ಳಿ ಒಂದು ಎರಡರಿಂದ ಮೂರು ತೊಗೊಂಡಿದ್ದೀನಿ ನಾನು, ನಿಮ್ಗೆ ಎಷ್ಟು ಬೇಕಷ್ಟು ತೊಗೊಳ್ಳಿ. ಈರುಳ್ಳಿನೂ ಮಿಕ್ಸ್ ಮಾಡೋಣ ನೀಟಾಗಿ. ಮಿಕ್ಸ್ ಮಾಡಿಬಿಟ್ಟು ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದಮೇಲೆ ಟೊಮೊಟೊ ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಮ ನನಗೆ ವೀಡಿಯೋ ಮಾಡಬೇಕು ಅನ್ನೋ ಕುತೂಹಲ, ಅಂದರೆ ಒಂಥರ ಮೈಂಡ್ ಬರುತ್ತೆ, ವೀಡಿಯೋ ಮಾಡಬೇಕು ನೋಡ್ತಾರೆ ಜನ ಅಂತ. ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಆದರು ಅಂದರೆ ಪರವಾಗಿಲ್ಲ, ನನ್ನ ವೀಡಿಯೋನ ನೋಡ್ತಾರೆ ಅನ್ನೋ ಒಂದು ಇದಕ್ಕೋಸ್ಕರನಾದರೂ ವೀಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಅದಕ್ಕೆ ಈಗ ಈರುಳ್ಳಿನೂ ಸಾಫ್ಟ್ ಆಯಿತು, ಟೊಮೊಟೊ ಹಾಕ್ಕೊಂಡು ಟೊಮೊಟೊನೂ ಸ್ವಲ್ಪ ಸಾಫ್ಟ್ ಆದಮೇಲೆ ಹುರಿದಿಟ್ಕೊಂಡಿರುವಂಥ ಬೆಂಡೆಕಾಯಿ ಹಾಕೋತಾ ಇದ್ದೀನಿ. ಅಲ್ಲೇ ಆಲ್ಮೋಸ್ಟ್ ಒಂದು ಅರ್ಧ ಬೆಂದೋಗಿರುತ್ತೆ, ಇಲ್ಲೇನು ಜಾಸ್ತಿ ಟೈಮ್ ಹಿಡಿಯಲ್ಲ ಅದು, ಯಾಕಂದರೆ ಎಣ್ಣೆಲೇ ಹುರಿದಿರೋದ್ರಿಂದ ಆಲ್ಮೋಸ್ಟ್ ಬೆಂದಿರುತ್ತೆ. ಏನೊಂದು ಐದು ನಿಮಿಷ ಸಾಕು ಆಮೇಲೆ ಅಂತ ಅನ್ಕೋತೀನಿ. ನೋಡಿ ನೀವು, ನಾನು ಯಾಕಂದರೆ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ದಪ್ಪದಾಗಿ ಕಟ್ ಮಾಡ್ಕೊಂಡಿಲ್ಲ ಅದಕ್ಕೆ. ಈಗ ಸ್ವಲ್ಪ ಸಾಂಬಾರು ಪುಡಿ ತೊಗೋತಾ ಇದ್ದೀನಿ. ನಮ್ಮದು ಸ್ವಲ್ಪ ಕಡಿಮೆನೇ ಖಾರ ಇರೋದ್ರಿಂದ ಸರಿ ಹೋಗುತ್ತೆ, ಯಾಕಂದರೆ ನಮ್ಮನೆ ಯಾರೂ ಖಾರ ತಿನ್ನಲ್ಲ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನಾವು ಕಲ್ಲುಪ್ಪೇ ಜಾಸ್ತಿ ಬಳಸೋದು, ಅದಕ್ಕೆ ಇವಾಗ ಉಪ್ಪು ಹಾಕ್ಕೊಂಡು ನೆಕ್ಸ್ಟು ಖಾರಕ್ಕೆ ಎಷ್ಟು ಬೇಕೋ, ನಾನು ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಖಾರ ಇದ್ದರೆ ನೋಡಿ ಹಾಕ್ಕೊಳ್ಳಿ ನೀವು. ಈಗ ಅದೆರಡನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕೋತಾ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಗ್ರೇವಿ ಥರ ಇರುತ್ತೆ. ಬಟ್ ನಮ್ಮನೆ ಗ್ರೇವಿ ಇಷ್ಟಪಡಲ್ಲ, ನಮಗೆ ಗ್ರೇವಿ ಇಷ್ಟ. ಹಂಗೂ ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಕೊನೇಲಿ ಕಾಯಿ ತುರಿನೂ ಹಾಕೋದ್ರಿಂದ ಎರಡು ಬ್ಯಾಲೆನ್ಸ್ ಆಗುತ್ತೆ ಅಂತ. ಇಲ್ಲಾಂದರೆ ಅದೆಲ್ಲ ನೀಟಾಗಿ ಪೌ ಇದು ಸಾಂಬಾರು ಪುಡಿ ಎಲ್ಲದಕ್ಕೂ ಹಿಡಿಯಲ್ಲ. ಅದೇ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಅದು ಸ್ವಲ್ಪ ಗ್ರೇವಿ ಟೈಪ್ ಆಗುತ್ತಲ್ವ, ಎಲ್ಲದಕ್ಕೂ ಒಂದೇ ಸಮ ನೀಟಾಗಿ ಮಸಾಲೆ ಎಲ್ಲ ಹಿಡಿಯುತ್ತೆ, ಅಂದರೆ ಸಾಂಬಾರು ಪುಡಿ ಎಲ್ಲ ಹದವಾಗಿ ಮೇಂಟೈನ್ ಆಗುತ್ತೆ ಅಂತ ನೀರು ಹಾಕೋತಾ ಇದ್ದೀನಿ ನಾನು. ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಟ್ಬಿಡೋಣ. ಅದು ಸಾಂಬಾರು ಪುಡಿ ಎಲ್ಲ ಅದಕ್ಕೆ ಹಿಡಿಬೇಕಲ್ವ, ಅದಕ್ಕೆ ಮುಚ್ಚಿಟ್ಬಿಟ್ಟು ಆಮೇಲೆ ಕೊನೆಯಲ್ಲಿ ಕಾಯಿ ತುರಿ ಹಾಕೊಳ್ಳೋಣ. ಈಗ ಅದು ಸ್ವಲ್ಪ ಆಗಲಿ, ಮಧ್ಯ ಸೊ ಮುಚ್ಚಿಟ್ಟಾದಮೇಲೆ ಮಧ್ಯ ಮಧ್ಯ ತಿರುಗ್ಕೋತಾ ಇರಬೇಕು. ಮುಚ್ಚಿಟ್ಬಿಟ್ಟು ಸುಮ್ಮನೆ ಹಾಕ್ಬಿಡಿ, ತಳ ಹಿಡಿದ್ಬಿಡುತ್ತೆ ಅದಕ್ಕೆ. ಅಷ್ಟರಲ್ಲಿ ಇಲ್ಲಿ ಚಪಾತಿ ಹಸಿಟ್ಟು ತೊಗೊಂಡು ಇಟ್ಕೊಂಡಿದ್ದೀನಿ, ಚಪಾತಿಗೂ ಹಿಟ್ಟು ಕಲಿಸ್ಕೊಬಿಡ್ತೀನಿ.
ಟೈಮ್ ಆಗುತ್ತೆ. ನನ್ನ ಮಗಳಿಗೆ ಎಂಟೂವರೆಗೆ ವ್ಯಾನ್ ಬರೋದ್ರಿಂದ ಅಷ್ಟರಲ್ಲಿ ನಾನು ಎಲ್ಲ ರೆಡಿ ಮಾಡಬೇಕು. ಈಗ ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಈ ಕಡೆ ಪಲ್ಯನೂ ಆಲ್ಮೋಸ್ಟ್ ಆಗಿದೆ. ಈಗ ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು, ನಾನು ಪೂರ್ತಿ ಹಾಕ್ತಾಯಿಲ್ಲ, ಪೂರ್ತಿ ಹಾಕಿದ್ರೆ ಜಾಸ್ತಿ ಹಾಕಿ ಬರೀ ಕಾಯಿ ಕಾಯಿನೇ ಸಿಗುತ್ತೆ ಬಾಯಿಗೆ. ಅದಕ್ಕೆ ಒಂದು ಇಡಿಯಷ್ಟು ಹಾಕಿದ್ದೀನಿ ಅಂತ ಅಂದ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೋತಾಯಿದ್ದೀನಿ. ಅವೆರಡನ್ನೂ ಹಾಕ್ಬಿಟ್ಟು ನೀ ನೀಟಾಗಿ ಮಿಕ್ಸ್ ಮಾಡಿದ್ರೆ ಆಯಿತು, ಬೆಂಡೆಕಾಯಿ ಪಲ್ಯ ರೆಡಿ. ಚೆನ್ನಾಗಿರುತ್ತೆ. ನಮ್ಮ ಮನೆ ಎಲ್ರಿಗೂ ಇದು ಇಷ್ಟ, ಯಾವತ್ತೂ ಮಿಕ್ಕೇ ಇಲ್ಲ, ಪೂರ ಖಾಲಿಯಾಗುತ್ತೆ ಈ ಪಲ್ಯ ಮಾಡಿದ್ರೆ. ಅದಕ್ಕೆ ನನ್ನ ಮಗಂಗಂತೂ ತುಂಬಾ ಇಷ್ಟ. ವಾರಕ್ಕೆ ಒಂದು ಸತಿನಾದರೂ ತಂದೇ ತರ್ತಾರೆ ಬೆಂಡೆಕಾಯಿನ. ಅದಕ್ಕೆ ಈಗ ಮೀ ಫ್ಲೇಮ್ನ ಆಫ್ ಮಾಡಿ, ಅಂದರೆ ಸೊ ಇವಾಗ ಹಾಕಿದ್ದೀನಲ್ವ ಇರಲಿ. Thank you.